Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day fifty six. Yes, ninety days ಚಾಲೆಂಜಲ್ಲಿ fifty six days ಆಯ್ತು ನೋಡಿ, ಐವತ್ತಾರು ದಿನ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಕೂಡ ಮಾಡಬೇಕು ನೋಡಿ. ಎಸ್, ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದ್ಬಿಟ್ಟು ಚೆಸ್ಟ್ ಆ್ಯಂಡ್ ಟ್ರೈಸಿಪ್ಸ್ ನೋಡಿ. ಇವತ್ತು ಚೆಸ್ಟು ಮತ್ತು ಟ್ರೈಸಿಪ್ಸ್ ಮಾಡ್ತೀನಿ. ಎಸ್, ನಿನ್ನೆ ಕೋರ್ ಸ್ಟ್ರೆಂತ್ ಆಗಿತ್ತು ನೋಡಿ, ಕೋರ್ ಸ್ಟ್ರೆಂತ್ ಹಿಂದಿನ ವಿಡಿಯೋದಲ್ಲಿ. ಎಸ್, ಇವು ಜಾಸ್ತಿ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಅದ್ರ ಜೊತೆಗೆ ವೆಯ್ಟ್ ಟ್ರೈನಿಂಗು ಇರಬೇಕು. ವೆಯ್ಟ್ ಟ್ರೈನಿಂಗು ಮಾಡಬೇಕು, ಕೋರ್ ಸ್ಟ್ರೆಂತು ಯಾವ್ದು ರಿಕ್ವೈರ್ಮೆಂಟ್ ಇರುತ್ತೆ ಜಾಸ್ತಿ ಅದರ ಮೇಲೆ ಜಾಸ್ತಿ ಇರಬೇಕು ನೋಡಿ. ಎಸ್, ದಯವಿಟ್ಟು ಫ್ರೀ ಮಾಡಿಕೊಂಡು ಫ್ರೀ ಆದ ನಂತರ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡೋದಿಲ್ಲ, ಮಾಡಬೇಕು ನೋಡಿ. ಎಸ್, ನೋಡಿ, ಮತ್ತೆ ತಿರ್ಗಾ ಧರ್ಮಸ್ಥಳದ್ದು ಸೌಜನ್ಯದು ತಿರ್ಗಾ ಬೇರೆ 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 ಕೇಸ್ಗಳದ್ದು ನೋಡ್ತಾ ಇದ್ದೆ ವಿಡಿಯೋ. ಭಗವಂತ ನೋಡಿ ಎಲ್ಲದಕ್ಕೂ ಒಂದಿನ ಉತ್ತರ ಕೊಟ್ಟೇ ಕೊಡ್ತಾನೆ. ಇವಾಗ ಯಾರೋ ಒಬ್ಬರು ಬಂದಿದ್ದಾರೆ, ಬಟ್ ಅದಕ್ಕೆ ಸರಿಯಾದದ್ದು ಅಂದರೆ ಇವಾಗ ಪೊಲೀಸರಾಗಿರ್ಬೋದು, ಸಪೋರ್ಟ್ ಆಗಿರೋ ಪಬ್ಲಿಕ್, ನಾವು ಇವು ಎಲ್ಲರೂ ಪ್ರತಿಯೊಬ್ಬರು ಸಪೋರ್ಟ್ ಮಾಡಬೇಕು ನೋಡಿ. ಬಟ್ ತುಂಬ ಇದ್ರ ಬಗ್ಗೆ ಎಷ್ಟೋ ವರ್ಷಗಳಿಂದ ಯಾವ್ಯಾವ ಥರ ತುಂಬ ಜನ ಎಷ್ಟೊಂದು ಜನ ಕಷ್ಟಪಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನ್ಯಾಯ ಸಿಗಬೇಕು, ಎಲ್ಲ ಸಿಗುತ್ತೆ. ಭಗವಂತ ಒಂದಿನ ಎಲ್ಲರಿಗೂ ಉತ್ತರ ಕೊಟ್ಟೇ ಕೊಡ್ತಾನೆ. ಸಮಯ ಯಾರಿಗೆ ಆದ್ರೂ ಅದೊಂದು ಇರ್ಬೋದು, ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಏನೇ ಆದರೂ ಒಂದು ದಿನ ಪನಿಷ್ಮೆಂಟ್ ಎಂದು ಇದ್ದೇ ಇರುತ್ತೆ ನೋಡಿ. ನಾನೊಂದು ವಿಡಿಯೋ ನೋಡ್ತಾ ಇದ್ದೆ, ಎಷ್ಟೋ ವರ್ಷದಿಂದ ಒಂದು ಒಂದು ಹನಿ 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 ಬಿದ್ದು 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 ಆ ಕಲ್ಲನ್ನು ಹೋಲ್ ಮಾಡುತ್ತೆ ನೋಡಿ. ಹಾಗೆ ಸ್ಲೋ ಆ್ಯಂಡ್ ಸ್ಟಡಿ, ಎಲ್ಲದಕ್ಕೂ ಉತ್ತರ ಇದ್ದೇ ಇರುತ್ತೆ, ಅದು ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸಮಯ ಎಲ್ಲ ಇರುತ್ತೆ, ಏನೇನಾಗುತ್ತೆ ಭಗವಂತನ ಹತ್ರ ಎಲ್ಲ ರೆಕಾರ್ಡ್ಸ್ ಇದ್ದೇ ಇರುತ್ತೆ ನೋಡಿ. ಎಲ್ಲ ಬಕ್ ಭಗವಂತ ಬುಕ್ ಇಟ್ಕೊಂಡು ರೆಡಿ ಇರ್ತಾನೆ, ಎಲ್ಲ ನೋಟ್ ಮಾಡಿಕೊಂಡು ಒಂದಿನ ಎಲ್ಲರಿಗೂ ಉತ್ತರ ಕೊಟ್ಟೇ ಕೊಡ್ತಾನೆ. ಯಾರು ಏನು ಮಾಡಿರ್ತಾರೋ ಏನಿಲ್ಲ ಅವರಿಗೆಲ್ಲ ಪನಿಷ್ಮೆಂಟ್ ಆಗೇ ಆಗುತ್ತೆ. ಅದು ಭಯಂಕರವಾಗಿರುತ್ತೆ. ಕೆಲವೊಂದು ಲೇಟ್ ಆಗ್ತಿತ್ತು ಅಂದರೆ ಭಯಂಕರವಾಗಿ ಬೀಳುತ್ತೆ, ಅದಲ್ವಾ ನೋಡಿ. ಕಷ್ಟಗಳು ಕೆಲವರಿಗೆ ಒಂದು ಫ್ಲೋರಿಂದ ಬಿದ್ದಾಗ ಏನು ಅನಿಸಲ್ಲ, ಕಷ್ಟಗಳು ಕಷ್ಟ ಅಂದ್ಕೊಂಡೆ ಫ್ಲೋರ್ ಅಂದ್ಕೊಂಡ ಫ್ಲೋರಿಂದ ಕೆಳಗಡೆ ಬಿದ್ದಾಗ ಒಂದು ಫ್ಲೋರಿಂದ ಬಿದ್ದರೆ ಅಷ್ಟು ಓಕೆ, ಒಂದು ಆರು ಅಡಿ ಹನ್ನೆರಡು ಅಡಿಯಿಂದ ಮೇಲಿಂದ ಬಿದ್ದರೆ ಹೆಂಗಿರುತ್ತೆ ಹೇಳಿ? ಸಾವಿರಾರು ಅಂದರೆ ತುಂಬ ಕಿಲೋಮೀಟ್ರ್ ಗಟ್ಟಲೆ ಬಿದ್ದಾಗ ಹೆಂಗಿರುತ್ತೆ, ಸರಿಯಾಗಿ ಬೀಳುತ್ತೆ. ಹಂಗೆ ಒಂದು ಹತ್ತು ಫ್ಲೋರ್ ಹದಿನೈದು ಫ್ಲೋರಿಂದ ಬಿದ್ದರೆ ಹೆಂಗಿರುತ್ತೆ ಹೇಳಿ, ಸರಿಯಾಗಿ ಬೀಳುತ್ತೆ ಒದೆಗಳು. ಬಟ್ ಭಗವಂತ ಎಲ್ಲದಕ್ಕೂ ಉತ್ತರ ಕೊಡ್ತಾನೆ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ನೋಡಿ, ಅಲ್ಲಿ ಅಂದರೆ ಪ್ಯಾರ್ಲರ್ ಬಾರೇ ಮಾಡಿದೆ, ಅದು ಪುಷಪ್ ಮಾಡಲಿಲ್ಲ. ಪ್ಯಾರ್ಲರ್ ಬಾರ್ ಬಂದುಬಿಟ್ಟು ನಿಮಗೆ ಚೆಸ್ಟು, ಟ್ರೈಸೆಪ್, ಶೋಲ್ಡರ್ ಮೂರು ವರ್ಕ್ ಆಗುತ್ತೆ ನೋಡಿ. ಡಿಪ್ಸ್ ಅದು ಸೇಮ್. ಇಲ್ಲೇ ಸ್ಮಿತ್ ಮಷೀನಲ್ಲಿ ಚೆಸ್ಟ್ ಪ್ರೆಸ್ ಮಾಡ್ತಾಯಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ಅಂದರೆ ಸ್ಮಿತ್ ಮಷಿನ್ಗೆ ಹೋಗೋಣ ಅಂತ. ನೈಂಟಿ ಡೇಸ್ ಆದಮೇಲೆ ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಅಗೇನ್ ಸ್ಟಾರ್ಟ್ ಮಾಡ್ತೀನಿ.
Yes, push, breathe out, slow breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಸ್ಲೋ ಆಗಿ ಬಿಡ್ಬೇಕಾದ್ರೆ ಬ್ರೀದ್ ಇನ್ ಮಾಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. Push, breathe out, slow breathe in. ಕೆಲವೊಂದು ವೀಡಿಯೋಗಳು ತುಂಬ ನೋಡಿ ವಾಯ್ಸ್ ಓವರೇ ಕೊಡೋಕ್ಕಾಗ್ತಿಲ್ಲ, ತುಂಬ ಟೈಮ್ಗಳು ಅದು ಇದು ಬ್ಯಾಲೆನ್ಸ್ ಯಾವ್ಯಾವ ಟೈಮ್ ಸಿಗುತ್ತೋ ಅವಾಗ ಮಾಡ್ಕೊತಾ ಇದ್ದೀನಿ ಟಕ ಟಕ ಅಂತ. ಹ್ಞೂ ಎಸ್, ಮಾಡಬೇಕು ಕೆಲಸ ಅಂತಾಗ ಇರಲೇಬೇಕು ನೋಡಿ, ಡೆಡಿಕೇಶನ್ ಕಮಿಟ್ಮೆಂಟ್ ಎಲ್ಲ ಕೊಡಬೇಕು. ಎಸ್ ನೋಡಿ, ವರ್ಕೌಟ್ ಮಾಡ್ಬೇಕಾದ್ರೆ ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಯಾವ ಎಕ್ಸಸೈಸ್ ಮಾಡ್ತಾ ಇರ್ತೀರೋ ಅದೇ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ದಯವಿಟ್ಟು ಆಗಕ್ಕೆ ಹೋಗ್ಬಿಡಿ, ಮೈಂಡ್ನ ಡೈವರ್ಟ್ ಮಾಡಿಬಿಡಿ ಆ ಕಡೆ ಈ ಕಡೆ. ಜಸ್ಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರ್ತಾ ಇರಲಿ, ಬಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಎಂಜಾಯ್ ಮಾಡಿ, ಫೀಲ್ ಮಾಡಿ. ಎಸ್, ಇದೇ ನೋಡಿ ಕೇಬಲಲ್ಲಿ ರೋಪಲ್ಲಿ ಓವರ್ ಹೆಡ್ ಎಕ್ಸ್ಟೆನ್ಷನ್ ನೋಡಿ. ರೋಪ್ ಇಟ್ಕೊಳ್ಳಿ, ಎಲ್ಬೋ ಕ್ಲೋಸ್ ಆಗಿರಲಿ, ಎಷ್ಟಾಗುತ್ತೆ ಅಷ್ಟು ಕಂಫರ್ಟಬಲ್. ಫುಲ್ ಸ್ಟ್ರೆಚ್ ಮಾಡಿ, breathe out, slow breathe in. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ, ನಿಧಾನ ಮಾಡಿ. ಎಸ್, ಚೆಸ್ಟು ಟ್ರೈಸೆಪ್ ನೋಡಿ ಇವತ್ತು ಚೆಸ್ಟು ಮತ್ತು ಟ್ರೈಸೆಪ್ ಎರಡು. ಅದೇ ಹೇಳ್ತಾ ಇದ್ದಾನೆ ಭಗವಂತ ಎಲ್ಲರಿಗೂ ಉತ್ತರ ಕೊಟ್ಟೆ ಕೊಡ್ತಾನೆ. ಕೆಲವೊಂದು ಅನ್ನಿಸ್ತಾ ಇರುತ್ತೆ, ಅಯ್ಯೋ ಏನು ಭಗವಂತ ಇರಲ್ಲ ಬಿಡಪ್ಪ ಅನಿಸುತ್ತೆ, ಬಟ್ ಇದ್ದೇ ಇದ್ದಾನೆ ಭಗವಂತ. ಸಮಯ ಎಲ್ಲದಕ್ಕೂ ಉತ್ತರ ಕೊಡ್ಬೇಕಲ್ಲ ಎಲ್ಲರಿಗೂ ಕೆಲಸ. ಯಾರ್ಯಾರು ಎಷ್ಟೆಷ್ಟು ಆಟ ಆಡ್ತಾರೋ ಆಡಲಿ ಅಂತ ಎಲ್ಲ ಬಿಡಬೇಕು. ಎಲ್ಲದಕ್ಕೂ ಏನೇನು ಮಾಡ್ತಾ ಇರ್ತಾರೋ ಒಂದಿನ ರಿಸಲ್ಟ್ ಇದ್ದೇ ಇರುತ್ತೆ ನೋಡಿ, ಯಾರ್ಯಾರು ಏನೇನು ಮಾಡ್ತಾರೋ ಅಂತ. ಬಟ್ ಕೆಲವೊಂದು ನೋಡಿ ಎಷ್ಟೊಂದೆಲ್ಲ ಆಟ ಆಡಿಸ್ತಿರ್ತಾರೆ ನೋಡಿ. ಕಾನೂನು ಕೂಡ ಕೆಲವೊಂದು ಟೈಮ್ ಸಪೋರ್ಟ್ ಮಾಡಲ್ಲ. ಯಾರೋ ಬಂದಿರ್ತಾನೆ ಇವಾಗ ಅವರಿಗೆಲ್ಲ ನೋಡಿ, ಇದೊಂದು ಜಸ್ಟ್ ವೀಡಿಯೋ ನೋಡ್ತಾ ಇದ್ದೆ, ಅದು ಅಲ್ಲಿ ರೋಡಲ್ಲಿ ನಿಂತಿದ್ದಾರೆ ಕಾರಲ್ಲಿ ವಕೀಲರು ಮತ್ತು ಇನ್ನೊಬ್ಬರು ಸಾಕ್ಷಿ. ಅವರು ಪ್ರೂಫ್ ಕೊಡೋಕ್ಕಂದರೆ ಅಲ್ಲಿ ಅಂದರೆ ಪ್ಲೇಸ್ನ ಅದು ತೋರ್ಸೋಕ್ಕೆ ಬಂದಿದ್ದಾರೆ. ಬಟ್ ನೋಡಿ ಅವರು ಯಾರೋ ಹೋಗ್ತಾ ಅಂದರೆ ಪೊಲೀಸರು ಅದೇನೂ ಇಲ್ಲ, ಅದು ಇದು ಅಡ್ರೆಸ್ಸಲ್ಲಿ ಏನೇನೋ ಏನಾದರೂ ಒಂದು ಕತೆಗಳು ಇವೆಲ್ಲ, ಅದು ಹಿಂಗೆ ಅಂತ ಗೊತ್ತಿಲ್ಲ. ಕೆಲವೊಂದು ಮಾತ್ರ ನೋಡಿ, ಈ ಯಾರೋ ಏನು ತಪ್ಪು ಮಾಡಿರಲ್ಲ ಅಂಥವ್ರಿಗೆ ಮಾತ್ರ ಬೇಗ ಶಿಕ್ಷೆಗಳಾಗ್ಬಿಡ್ತವೆ ನೋಡಿ. ಅಯ್ಯೋ ಭಗವಂತ, ಇದಕ್ಕೆ ಉತ್ತರ ಕೊಟ್ಟೇ ಕೊಡ್ತಾನೆ ಭಗವಂತ ಮಂಜುನಾಥ, ಪ್ರತಿಯೊಬ್ಬ ಭಗವಂತ ಎಲ್ಲ ದೇವರು ಖಂಡಿತ ನೋಡಿ. ಎಷ್ಟು ಚೆಸ್ಟ್ ಫ್ಲೈ ನೋಡಿ ಇಲ್ಲೇ, breathe out, slow breathe in ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, breathe out, slow breathe in. ನೀನೇನು ಅನ್ಕೊತಿರ್ಬೋದು, ಲಿಂಗು ಏನು ವರ್ಕೌಟ್ ವೀಡಿಯೋನ ಮಾಡ್ತಾನೆ, ಇದ್ರ ಜೊತೆಗೆ ಏನೋ ಮಾತಾಡ್ತಾನೆ ಅನ್ಕೋಬೇಡಿ. ಕೆಲವೊಂದು ಟೈಮ್ ಈ ಥರ ಅನ್ಸಿದಾಗ ನನಗೆ ಏನು ಧ್ವನಿ ಎತ್ತಬೇಕು ಅನಿಸುತ್ತೆ. ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕಲ್ವ, ನಮ್ಮ ಮಕ್ಕಳಾಗಲಿ ಬೇರೆಯವ್ರ ಮಕ್ಕಳಾಗಲಿ. ಅದು ನಮಗಾದಾಗ ನೋವು ಮಾತ್ರ ಅದು ನೋವು, ಬೇರೆಯವ್ರಿಗಾದರೆ ನೋವು ಅಲ್ಲ ಅನಿಸುತ್ತೆ ಅಲ್ವಾ. ತುಂಬ ಜನಕ್ಕೆ ಹಂಗೆ ಅದು. ಕೆಲವೊಬ್ಬರು ಅರ್ಥ ಮಾಡಿಕೊಂಡು ಬೇಗ ಧ್ವನಿ ಎತ್ತುತ್ತಾರೆ, ಕೆಲವೊಬ್ಬರು ನಾಳೆ ದಿನ ನಮಗಾದಾಗ ನೋಡಿ ಯಾರೂ ಬರಲ್ಲ, ಭಗವಂತ ಕೂಡ ಕ್ಷಮಿಸಲ್ಲ. ನೀನೇನು ಒಂದು ಪಕ್ಕದ ಮನೇಲಿ ಕಷ್ಟ ಆದವನಿಗೆ ಹೋಗಿ ಹೆಲ್ಪ್ ಮಾಡೋಕ್ಕಾಗಿಲ್ಲ, ನೀನೇನು ನಿನ್ನ ಕಷ್ಟ ಅಂದಾಗ ಮತ್ತೆ ಕೇಳ್ತೀಯಾ ನೀನು ಅಂತ ಅನಿಸುತ್ತೆ. ಎಸ್, ಇಲ್ಲಿ ನೋಡಿ ರೋಪಲ್ಲಿ ಸಾರಿ ಕೇಬಲ್ ಪುಷ್ ಡೌನ್ ನೋಡಿ, ರಾಡ್ ಸ್ಟ್ರೈಟ್ ಇಟ್ಕೊಂಡು ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, push, breathe out, slow breathe in.
ಹಾಗೆ ಕಷ್ಟ ಅಂದಾಗ ಹೆಲ್ಪ್ ಮಾಡಬೇಕು, ನಮ್ಮ ಕೈಲಾದ ಸಹಾಯ ಮಾಡಬೇಕು, ಧ್ವನಿ ಎತ್ತದನ್ನ ಎತ್ತಬೇಕು ಎಲ್ಲರೂ ಅಲ್ವಾ. ಪ್ರತಿಯೊಬ್ಬರಿಗೂ ಎಲ್ಲ ಕೈಗೆ ಜೋಡಿಸಿದ್ರೇ ಅದಕ್ಕೊಂದು ಒಗ್ಗಟ್ಟಲ್ಲಿ ಬಲವಿರುತ್ತೆ ನೋಡಿ. ಎಲ್ಲರೂ ಒಗ್ಗಟ್ಟಾಗಬೇಕು, ಎಲ್ಲರೂ ಧ್ವನಿ ಎತ್ತಬೇಕು, ಆವಾಗ ಬೇಗ ಭಗವಂತ ಇದ್ರ ಬಗ್ಗೆ ಹೇಳ್ತಾ ಹೋದರೆ ಎಷ್ಟೊಂದು ಜನ ಧ್ವನಿ ಎತ್ತಾ ಇದ್ದಾರೆ. ಅದ್ರಾಗ ನಮ್ಮದು ಒಂದು ಇರಬೇಕು, ಒಂದು ಚಿಕ್ಕದು. ಎಸ್, ಖಂಡಿತ ಪ್ರತಿಯೊಬ್ಬರಿಗೂ ಯಾರು ಕ ನೋವು ಅನ್ಸಿ ನೋವು ಅನುಭವಿಸಿರ್ತಾರೋ ಅದು ಖಂಡಿತ ಅದನ್ನು ಸಿಕ್ಕೇ ಸಿಗುತ್ತೆ ನೋಡಿ. ನ್ಯಾಯ ಸಿಕ್ಕೇ ಸಿಗಬೇಕು, ಸಿಗುತ್ತೆ, ಭಗವಂತ ಬಿಡಲ್ಲ, ಸಿಕ್ಕೇ ಸಿಗುತ್ತೆ. ಎಸ್, ಇದು ಇಂಕ್ಲೈನ್ ಡಂಬ ಇಂಕ್ಲೈನಲ್ಲಿ ನೋಡಿ, Smith machine push, breathe out, slow breathe in ನೋಡಿ. ಇನ್ಕ್ಲೈನ್ ರಾಡಲ್ಲೇ ಮಾಡ್ತಾ ಇದ್ದೆ, ಅಂದರೆ ಸ್ಮಿತ್ ಮಷಿನಲ್ಲೇ ಮಾಡ್ತಾ ಇದ್ದೀನಿ ಇವತ್ತು. ಸೇಮ್ ವೈ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಂಡು ಸ್ಮಿತ್ ಮಷಿನಲ್ಲಿ ಕರೆಕ್ಟಾಗಿ ಇಟ್ಕೋಬೇಕು ನೋಡಿ. ಅದು ಬಿಟ್ವೀನಲ್ಲಿ ಎಲ್ಲಿ ಬರ್ಬೇಕು ಅನ್ನೋದು ಗೊತ್ತಿರ್ಬೇಕು, ಅದು ಫಿಕ್ಸ್ ಇರುತ್ತೆ ರಾಡು. ನೀವು ಬೆಂಚ್ ಅದು ಇರುತ್ತಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಹಿಂದೆ ಮುಂದೆ ಕರೆಕ್ಟಾಗಿ. ಸ್ವಲ್ಪ ಬಿಟ್ವೀನಲ್ಲಿ ತುಂಬಾ ಹಿಂದೆ ಹೋದರೆ ಜಾಸ್ತಿ ಶೋಲ್ಡರ್ಗೆ ಬೀಳುತ್ತೆ, ಸ್ವಲ್ಪ ಬಿಟ್ವೀನಲ್ಲಿ ಹತ್ರದಲ್ಲಿ ಇರಬೇಕು ನೋಡಿ. ಎಸ್, ಚೆಸ್ಟು ಟ್ರೈಸಿಪ್ಸ್ ಇವತ್ತು ಇನ್ನೊಂದೆರಡು ಒಟ್ಟಿನಲ್ಲಿ ಒಂದು ಫೋರ್ ಫೋರ್ ಮಾಡ್ಕೊತೀನಿ, ಅಥವಾ ಕೆಲವೊಂದು ಟೈಮ್ ತ್ರೀ ಸೆವೆನ್ ಏಯ್ಟ್ ಆ ಥರನೇ ಮಾಡ್ಕೊತಾ ಇರ್ತೀನಿ. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ನೋಡಿ. ಇಲ್ಲಿ ಕೇಬಲ್ ಸಿಂಗಲ್ ನೋಡಿ, ಇಂಡಿವಿಜುವಲ್ ಮೇಲೆ ಅಂದರೆ ಲಾಂಗ್ ಏಟ್ ರೀಚ್ ಒಳ್ಳೆ ಫೀಲ್ ಆಗುತ್ತೆ. ಟ್ರೈಸಿಪ್ಸ್ ಕೇಬಲ್ ಪುಷ್ ಡೌನ್ ಮಾಡೋದು ನೋಡಿ, ಕೇಬಲ್ ಪುಷ್ ಡೌನ್ ಇಂಡಿವಿಜುವಲ್ ಅಂದರೆ ಒಂದೇ ಕೈಯಿಂದ ಪುಷ್ ಮಾಡ್ಬೇಕು ನೋಡಿ. ಇಂಡಿವಿಜುವಲ್ ಹ್ಯಾಂಡ್ಸ್ ಒಂದೇ ಮಾಡಿದಾಗ ನೋಡಿ ಒಳ್ಳೆ ಫೀಲ್ ಮಾಡ್ಬೋದು. ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ, ಕಮ್ಮಿ ಹಾಕ್ಕೊಂಡು ಕಾನ್ಸಂಟ್ರೇಟ್ ಮಾಡಿ ಟ್ರೈಸಿಪ್ ಮೇಲೆ. ಲಾಂಗ್ ಏಟ್ ಒಳ್ಳೆ ಟ್ರೈಸಿಪ್ ಬ್ರಾಚಿ ಸೂಪರಾಗಿ ವರ್ಕ್ ಆಗುತ್ತೆ ನೋಡಿ. ಹ್ಞೂ push down, breathe out, slow breathe in. Push down, breathe out, slow breathe in. ಚ ಇದು ನೋಡಿ, ಒಂದೊಂದು ಯಾವ ಮಸಲ್ ಮಾಡ್ ಇವಾಗ ನಾವು ಟ್ರೈಸಿಪ್ ಮಾಡಿದ್ರೆ ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಫೀಲ್ ಮಾಡಿ, ಎಂಜಾಯ್ ಮಾಡಿ. ಫೀಲ್ ಮಾಡಬೇಕು, ಎಂಜಾಯ್ ಮಾಡಬೇಕು ನೋಡಿ. ಅದನ್ನು ಫೀಲೇ ಮಾಡಿಲ್ಲ ತುಂಬ ಜನ ಅಂದರೆ ಕಾನ್ಸಂಟ್ರೇಟು ಮಾಡಲ್ಲ, ಯಾವ್ದು ವರ್ಕ್ ಆಗುತ್ತೆ ಅಂತಲೇ ಗೊತ್ತಿರಲ್ಲ ಅವ್ರಿಗೆ. ಬಟ್ ನಾನು ಹೇಳೋದೇನೆಂದರೆ ಫೀಲ್ ಮಾಡಿ, ಕಾನ್ಸಂಟ್ರೇಟ್ ಮಾಡಿ, ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಹಿಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ಪ್ರತಿಯೊಂದು ಎಕ್ಸಸೈಸ್ ಹಾಗೆ ನೋಡಿ. Yes, push down, breathe out, slow breathe in ರೋಪಲ್ಲೇ. ಇದಾದ ನಂತರ ಒಂದು ಪುಲ್ ಓವರು, ಒಂದು ಕಿಕ್ ಬ್ಯಾಕ್, ಫಿನಿಶ್ ಅಷ್ಟೇ ನೋಡಿ. ಆಮೇಲೆ ಕಾರ್ಡಿಯೋ ಎಲ್ಲ ಇರಬೇಕು, ಸ್ಟ್ರೆಂತು, ಸ್ಟ್ಯಾಮಿನಾ, ಫ್ಲೆಕ್ಸಿಬಿಲಿಟಿ ಎಲ್ಲ ಬ್ಯಾಲೆನ್ಸಿಂಗ್ ಎಲ್ಲ ಥರ ಮಾಡಬೇಕು ಎಕ್ಸಸೈಸ್ ನೋಡಿ. ಅದ್ರ ಜೊತೆಗೆ ಡಯಟ್ ಇರಬೇಕು, ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. ತಿನ್ನೋಂಥ ಫುಡ್ಡು ಕೂಡ junk food, oil food, added sugar ಯಾವುದು ಇಟ್ಕೋಬಾರ್ದು. ಕಮ್ಮಿ ಪರ್ಸೆಂಟ್ ಯಾವಾಗೂ ತಿಂದರೆ ಓಕೆ. ಆದಷ್ಟು ಆರೋಗ್ಯ ಕಡೆ ಗಮನ ಕೊಡಿ, ಆದಷ್ಟು ಬೇಗ ಜಿಮ್ಗೆ ಹೋಗಿ ಫಿಟ್ನೆಸ್ ಮಾಡಿ, ಏನೋ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ಒಳ್ಳೆ ಆಹಾರ ತಿನ್ನಿ, ಹೆವಿ ಕ್ವಾಂಟಿಟಿ ತಿನ್ನಬೇಡಿ. ಸ್ವಲ್ಪ ಕ್ಯಾಲ್ರಿ ಬರ್ನ್ ಮಾಡ್ಬೇಕಂದ್ರೆ ಎಷ್ಟೊಂದೆಲ್ಲ ಕಷ್ಟಪಡಬೇಕು ಗೊತ್ತು ತಾನೇ ನಿಮಗೆ. ಎಷ್ಟೋ ಸಲ ಹಳೆ ವೀಡಿಯೋದಲ್ಲಿ ತುಂಬ ಹೇಳ್ತಾನೆ ಇರ್ತೀನಿ, ಒಂದು ನೂರು ಕ್ಯಾಲ್ರಿ ಬರ್ನ್ ಮಾಡ್ಬೇಕಂದ್ರೆ ಎಷ್ಟೊಂದೆಲ್ಲ ಕಷ್ಟಪಡಬೇಕು. ನೂರು ಕ್ಯಾಲ್ರಿ ಎಲ್ಲ ಈಸಿ ತಿಂದ್ಬಿಡ್ತೀನಿ.
ಅಲ್ವಾ? ನೂರು ರೂಪಾಯಿ ದುಡಿಬೇಕಂದ್ರೆ ಎಷ್ಟು ಕಷ್ಟಪಡಬೇಕು, ಖರ್ಚು ಮಾಡಿದ್ರೆ ಹಿಂಗೆ ಎಲ್ಲ ಗೊತ್ತಿರಬೇಕು. ಇವೆಲ್ಲ ಖರ್ಚು ವೆಚ್ಚ ಎಲ್ಲ ಥರ ನೋಡಿಕೊಂಡು ಹೋಗಬೇಕು ಜೀವನ. ಎಸ್, ಇದು ಹೈ ಫುಲ್ ಓವರ್ ಮಾಡಬೇಕಾದ್ರೆ ಬೋತ್ ಲೆಗ್ ಹೇಳಿ ಹೋಲ್ಡ್ ಮಾಡಿದಾಗ ನಿಮಗೆ ಕೋರ್ ಕೂಡ ವರ್ಕ್ ಆಗುತ್ತೆ, ಫುಲ್ ಓವರ್ ಓವರ್ ಸ್ಟ್ರೆಚ್ ಆಗುತ್ತೆ, ರಿಲೀಸ್ ಮಾಡಬೇಕು ನೋಡಿ. Yes, breathe out, slow breathe in. Yes, breathe out. ತುಂಬ ಬಿಡೋಕ್ಕೆ ಹೋಗ್ಬಿಡಿ, ತುಂಬ ಓವರ್ ಸ್ಟ್ರೆಚ್ ಆಗಬಾರ್ದು ನೋಡಿ, ಸ್ವಲ್ಪ ಸ್ಟ್ರೆಚ್ ಆದರೆ ಸಾಕು ಫುಲ್ ಓವರಲ್ಲಿ. ಮತ್ತು ಮಧ್ಯದಲ್ಲಿ ನಿಮಗೆ ಇಲ್ಲಿ ಇದೆಯಲ್ವ ಹಿಪ್ ಮತ್ತು ಕರ್ವ್ ಆಗಬಾರ್ದು, ಫುಲ್ ಗ್ಯಾಪ್ ಆಗಬಾರ್ದು ನೋಡಿ. ಕೋರ್ ಟೈಟ್ ಇಟ್ಕೋಬೇಕು, ಕರೆಕ್ಟಾಗಿ ಪ್ಯಾರ್ಲರ್ ರೆಸ್ಟ್ ಇರಬೇಕು, ಅದು ನೀಟಾಗಿ ಕರೆಕ್ಟಾಗಿ ಗ್ರಿಪ್ ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡು ಮಾಡಬೇಕು ನೋಡಿ. ಎಸ್, ಲಾಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಟ್ರೈಸೆಪ್ ಕಿಕ್ ಬ್ಯಾಕ್ ನೋಡಿ. ಇದು ಒಂದು ಫೋರ್ ಫೋರ್ ಎಕ್ಸಸೈಸ್, ಒಂದು ಚೆಸ್ಟ್ ಒಂದು ಫೋರ್ ಮತ್ತು ಟ್ರೈಸೆಪ್ಸ್ ಒಂದು ಫೋರ್ ಎಕ್ಸಸೈಸ್ ಫಿನಿಶ್. ಹ್ಞೂ ಇದು ಈ ಕಡೆ ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್ ಅಂದ್ಕೊಂಡು ಈ ಥರ ನೋಡಿ uncle. Yes, push, breathe out, slow breathe in ನೋಡಿ. ಟ್ರೈಸೆಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, ಸ್ಲೋ ಆಗಿ breathe out, slow breathe in. ಒಂದು ಸೆಕೆಂಡ್ ಹೋಲ್ಡ್ ಮಾಡ್ಕೊಳ್ಳಿ, ನಿಧಾನ ಫೀಲ್ ಮಾಡಿ ರಿಲೀಸ್ ಮಾಡ್ಕೊಳ್ಳಿ. ದಯವಿಟ್ಟು ಆದಷ್ಟು ಬೇಗ ಜಿಮ್ಗೆ ಜಾಯ್ನ್ ಆಗಲಾರು ಜಾಯ್ನ್ ಆಗಿ, ಅದ್ರ ಜೊತೆಗೆ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಆಮೇಲೆ ಆರೋಗ್ಯ ಚೆನ್ನಾಗಿದ್ದಾನೆ ಎಲ್ಲ ಇರಬೇಕು ನೋಡಿ. ಯಾವುದೋ ಒಬ್ಬರು ವಿಡಿಯೋ ನೋಡ್ತಾ ಇದ್ದೀನಿ, ಇನ್ನೊಂದು ವಿಡಿಯೋ ಹೆಲ್ತ್ ಆ್ಯಕ್ಚುಲಿ ನೋಡಿ, ಆರೋಗ್ಯ ಪಾಪ ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಅವ್ರಿಗೆ, ಹೆಲ್ತ್ ಇನ್ಸೂರೆನ್ಸ್ ಇಲ್ಲ, ಲಕ್ಷಾಂತರ ರೂಪಾಯಿ ಕೇಳ್ತಾರೆ, ಎಲ್ಲಿ ಕಟ್ಟೋಕ್ಕಾಗುತ್ತೆ ನೋಡಿ. ಅದಕ್ಕೆ ದಯವಿಟ್ಟು ಹೆಲ್ತ್ ಇನ್ಸೂರೆನ್ಸ್ ಕೂಡ ಇರಬೇಕು ನೋಡಿ. ಹೆಲ್ತ್ ಇನ್ಸೂರೆನ್ಸ್ ಇತ್ತು ಅಂದ್ಕೊಳ್ಳಿ, ನಿಮಗೆ ಒಂದು ಹತ್ತು ಲಕ್ಷದ ಹೆಲ್ತ್ ಇನ್ಸೂರೆನ್ಸ್ ಇದ್ದರೆ ನಿಮ್ಗೆ ಆರಾಮಾಗಿ ಕವರ್ ಆಗುತ್ತೆ, ಈಸಿಯಾಗಿ ನಿಮಗೆ ಯಾವುದು ಬರ್ಡನ್ ಆಗೋಲ್ಲ. ಇನ್ನೊಬ್ರು ಕೇಳೋಂಥದ್ದು ಆಗಿದೆಯಲ್ಲ ನೋಡಿ, ತುಂಬ ಆಗ್ಬಿಡುತ್ತೆ. ದಯವಿಟ್ಟು ಹಾಕ್ಕೊಡಿ. ವರ್ಷಕ್ಕೇನೋ ಒಂದು ಹದಿಮೂರಿಂದ ಹದಿನಾಲ್ಕು ಸಾವಿರ ರೂಪಾಯಿ, ಏನೋ ಒಂದು ಹದಿನೈದು ಸಾವಿರ ರೂಪಾಯಿ ಒಳಗಡೆ ಆಗುತ್ತೆ. ಒಬ್ಬರಿಗೆ ಆದರೂ ಏಳರಿಂದ ಎಂಟು ಸಾವಿರ ರೂಪಾಯಿ ಆಗುತ್ತೆ. ಬೇಗ ಮಾಡಿಸ್ಕೊಳ್ಳಿ, ಇರಲಾರ್ದು ದಯವಿಟ್ಟು ಮಾಡಿಸ್ಕೊಳ್ಳಿ. ಇದೇ ನಾನೇನು ಪ್ರಮೋಷನ್ ಮಾಡ್ತಿಲ್ಲ, ಬಟ್ ಒಳ್ಳೇದಿದೆ. ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಎಲ್ಲ ಖರ್ಚು ಮಾಡ್ತಾ ಇರ್ತೀವಿ ನಿಮಗೆ ಇಬ್ಬರಿಗೆ ನೋಡಿ. ನನಗೂ ಒಂದು ನೋಡಿ ತುಂಬ ವರ್ಷದಿಂದ ಬೇರೆ ಇತ್ತು, ಬಟ್ ನನಗೆ ಇವಾಗ ರೀಸೆಂಟಾಗೆ ಮಾಡಿಸ್ಕೊಂಡಿರೋದು ನಾನು ವೈಫಿಗೆ. ಅಂದರೆ ಇರಬೇಕು ಪ್ರತಿಯೊಂದು ಹೆಲ್ತ್ ಹಾಳಾದರೆ ಖಂಡಿತ. ಎಸ್, ಎಲ್ಲ ಇರಬೇಕು ನೋಡಿ. ನೀರು ಕುಡಿಬೇಕು, ತುಂಬ ಜನ ನೀರು ಕುಡಿಯಲ್ಲ, ನೀರು ವೀಡಿಯೋದಲ್ಲಿ ಇರಲಿಲ್ಲ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಕಾರ್ಡಿಯೋ ಎಕ್ಸಸೈಸು ಕೂಡ ಮಾಡ್ತಾ ಇರಬೇಕು ನೋಡಿ. ಕಾರ್ಡಿಯೋ ಎವ್ರಿ ಡೇ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇರಬೇಕು, ಓವರಾಲ್ ಫಿಟ್ ಆಗಿರ್ಬೇಕು ಎಲ್ಲ ಕಡೆಯಿಂದ. ತುಂಬ ಜನ ನೀರು ಕೂಡ ಕುಡಿಯಲ್ಲ, ತುಂಬ ಎಂಟೈರ್ ಡೇಯಲ್ಲಿ ನೀರು ಕುಡಿಬೇಕು, four to five litre water ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ಅದೇ ಹೇಳ್ತಾ ಇದ್ದೆ ನೋಡಿ, ನನಗೆ ಹೆಲ್ತ್ ಇನ್ಸೂರೆನ್ಸ್ ದಯವಿಟ್ಟು ಯಾರಾದರೆ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ಇನ್ನೊಂದಿದೆ, ಅದು ಆಧಾರ್ ಕಾರ್ಡ್ದೇ ಇರುತ್ತೆ ನೋಡಿ, ಭಾರತ್ ಯಾವುದು ಯಾವುದೋ ಒಂದು ಭಾರತ್ ಇನ್ನೊಂದಿದೆ, ಗೌರ್ಮೆಂಟ್ದೇ ಇದೆ, ಮೋದಿ ಇದೆ ನೋಡಿ ಹೆಲ್ತ್ ಇನ್ಸೂರೆನ್ಸ್. ಅದು ಜಸ್ಟ್ ಆಧಾರ್ ಕಾರ್ಡ್ ಅಪ್ಲೋಡ್, ನಾನು ಲಾಸ್ಟ್ ಟೈಮು ಅದು ಮಾಡ್ಕೊಂಡಿದ್ದೆ ಅದು. ಬಟ್ ಅದು ನಿಮ್ಮ ಮೋದಿ ಒಂದು ಆಧಾರ್ ಕಾರ್ಡ್ I D ಹಾಕಿದರೆ ಸಾಕು, ನಿಮಗೆ ಒಂದು ಹೆಲ್ತ್ ಇನ್ಸೂರೆನ್ಸ್ ಬರುತ್ತೆ ಫೈವ್ ಲ್ಯಾಕ್ಸ್ ಒಳಗಡೆ ಅನಿಸುತ್ತೆ ಅದು.
A B H ಅಂತೇನೋ ನೋಡುತ್ತೆ, ಎ ಬಿ ಎಚ್ ಎ ನೋಡಿ, ಅದು ಆಯುಷ್ಮಾನ್ ಭಾರತ್ ನೋಡಿ. ಒಳ್ಳೇದು ಹೆಲ್ತ್ ಇನ್ಸೂರೆನ್ಸ್. ಅದು ಫ್ರೀ ಅಂದರೆ ನಿಮ್ಮ ಆಧಾರ್ ಕಾರ್ಡನ್ನ ನಿಮ್ಮ ಆಧಾರ್ ನಂಬರ್ ಹಾಕಿದ್ರೆ ಸಾಕು, ಗೂಗಲಲ್ಲಿ ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ. ಅಲ್ಲೇ ಅದು ಕೂಡ ಮಾಡಿಸ್ಕೊಬೋದು ನೋಡಿ. ದಯವಿಟ್ಟು ಅದೊಂದು ಅದಾಗಲಿಲ್ಲ ಅಂದರೆ ಯಾವುದು ಪ್ರೈವೇಟ್ ಮಾಡಿಸ್ಕೊಂಬಿಡಿ. ಐದು ಒಂದು ಆರರಿಂದ ಏಳು ಸಾವಿರ ರೂಪಾಯಿ ಆಗುತ್ತೆ. ಯಾವುದು ನಿಮ್ದು ಏನು ಕೊಡೋ ಚಾರ್ಜಸ್ ಇರಲ್ಲ, ಆ ಥರ ಮಾಡಿಸ್ಕೊಂಬಿಡಿ. ಹೆಲ್ತ್ ಇನ್ಸೂರೆನ್ಸ್ ಇದ್ಬಿಟ್ರೆ ಬೆಸ್ಟ್ ನಿಮಗೆ, ಯಾರ ಹತ್ರ ಹೋಗಿ ಕೇಳೋ ಅವಶ್ಯಕತೆ ಇರಲ್ಲ. ಅದ್ರ ಜೊತೆಗೆ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. Junk food, oil food, added sugar ಸ್ವಲ್ಪ ಅವಾಯ್ಡ್ ಮಾಡಿ. ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. ಆರೋಗ್ಯ ಇರಬೇಕು ನೋಡಿ. ಆರೋಗ್ಯ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ನೋಡಿ. ತುಂಬ ಜನಕ್ಕೆ ದುಡ್ಡು ಇರುತ್ತೆ, ಆರೋಗ್ಯ ಇರಲ್ಲ. ಆರೋಗ್ಯ ಇರೋನಿಗೆ ದುಡ್ಡು ಇರಲ್ಲ. ಎಸ್, ಹಾಗೆ ನೋಡಿ. ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಆದಷ್ಟು ಬೇಗ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಂಬಿಡಿ. ದಯವಿಟ್ಟು ಎಕ್ಸಸೈಸ್ ಮಾಡಿಬಿಟ್ರೆ ನೀವು ಸೂಪರಾಗಿರ್ತೀರ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿಂದುಬಿಟ್ರೆ ಸೂಪರ್. ಅದಕ್ಕಿಂತ ನೆಮ್ಮದಿ ಏನಿದೆ ನೋಡಿ. ಖುಷಿಯಾಗಿ ಚೆನ್ನಾಗಿರಬೇಕು, ಇನ್ನೊಬ್ರಿಗೆ ಗೌರವ ಕೊಡಬೇಕು, ನಾವು ಕೂಡ ಗೌರವ ತಗೋಬೇಕು. Yes, thank you so much. ದಯವಿಟ್ಟು ಖುಷಿಯಾಗಿರಿ, ಚೆನ್ನಾಗಿರಿ, <laughs> ಆರೋಗ್ಯ ನೋಡ್ಕೊಳ್ಳಿ. Thank you, thank you so much.